ನಿಮ್ಮ ಒಂದನೇ ಪ್ರಶ್ನೆ, ಯಾವ ಪ್ರಾಣಿಗೆ ಎಲುಬೇ ಇಲ್ಲ? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಜಲ್ಲಿ ಮೀನು, option C octopus, option D ಚಿಟ್ಟೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಜಲ್ಲಿ ಮೀನು. ನಿಮ್ಮ ಎರಡನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಬಲವಾದ ಭಾಗ ಯಾವುದು? ಆಪ್ಷನ್ ಎ ಮೂಳೆ, ಆಪ್ಷನ್ ಬಿ ಹೃದಯ, ಆಪ್ಷನ್ ಸಿ ನಾಲಿಗೆ, ಆಪ್ಷನ್ ಡಿ ಹಲ್ಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಲ್ಲು. ನಿಮ್ಮ ಮೂರನೇ ಪ್ರಶ್ನೆ, ಯಾವ ದೇಶದಲ್ಲಿ ಸೂರ್ಯ 6 ತಿಂಗಳು ಅಸ್ತಮಿಸುವುದಿಲ್ಲ? Option A Japan, option B Norway, option C Brazil, option D Canada. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನಾರ್ವೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ವಿಶ್ವದ ದೊಡ್ಡ ಜೀವಿ ಯಾವುದು? ಆಪ್ಷನ್ ಎ ಆನೆ, option B blue whale, option C giraffe, option D octopus. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಲೂ ವೇಲ್. ನಿಮ್ಮ ಐದನೇ ಪ್ರಶ್ನೆ, ಯಾವ ಪಕ್ಷಿ ಹಿಂದಕ್ಕೆ ಹಾರಬಹುದು? ಆಪ್ಷನ್ ಎ ಕಾಗೆ, option B hummingbird, option C ಕಪೋತ, option D Mayura. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹಮ್ಮಿಂಗ್ ಬರ್ಡ್. ನಿಮ್ಮ ಆರನೇ ಪ್ರಶ್ನೆ, ಸರ್ಪಕ್ಕೆ ಕಿವಿ ಇದೆಯಾ? ಆಪ್ಷನ್ ಎ ಇದೆ, ಆಪ್ಷನ್ ಬಿ ಇಲ್ಲ, ಆಪ್ಷನ್ ಸಿ ಅರ್ಧವೇ ಇದೆ, ಆಪ್ಷನ್ ಡಿ ಹುಟ್ಟಿದಾಗ ಮಾತ್ರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಇಲ್ಲ. ನಿಮ್ಮ ಏಳನೇ ಪ್ರಶ್ನೆ, ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಆಪ್ಷನ್ ಎ Mangala, option B Shukra, option C Chandra, option D Guru. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಚಂದ್ರ. ನಿಮ್ಮ ಎಂಟನೇ ಪ್ರಶ್ನೆ, ಯಾವ ಪ್ರಾಣಿಗೆ ಮೂರು ಹೃದಯ? ಆಪ್ಷನ್ ಎ ಆಮೆ, option B octopus, option C Karadi, option D ಮೀನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಕ್ಟೋಪಸ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಯಾವ ಪಕ್ಷಿ ನಿಂತೇ ನಿದ್ರೆ ಮಾಡುತ್ತದೆ? ಆಪ್ಷನ್ ಎ ಗೂಬೆ, ಆಪ್ಷನ್ ಬಿ ಫ್ಲಮಿಂಗೋ, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ಈಗಲ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಫ್ಲಮಿಂಗೋ. ನಿಮ್ಮ 10ನೇ ಪ್ರಶ್ನೆ, ಯಾವ ಗ್ರಹವನ್ನು ರೆಡ್ ಪ್ಲಾನೆಟ್ ಎನ್ನುತ್ತಾರೆ? ಆಪ್ಷನ್ ಎ ಭೂಮಿ, ಆಪ್ಷನ್ ಬಿ ಮಂಗಳ, ಆಪ್ಷನ್ ಸಿ ಗುರು, ಆಪ್ಷನ್ ಡಿ ಬುಧ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗಳ. ನಿಮ್ಮ 11ನೇ ಪ್ರಶ್ನೆ, ವಿಮಾನವನ್ನು ಯಾರು ಕಂಡುಹಿಡಿದರು? Option A Wright brothers, option B Edison, option C Newton, option D Marconi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ರೈಟ್ ಬ್ರದರ್ಸ್. ನಿಮ್ಮ 12ನೇ ಪ್ರಶ್ನೆ, ನೀಲಿ ಬಣ್ಣದ ಮೆಕ್ಕೆಜೋಳ ಯಾವ ದೇಶದು? Option A Mexico, option B China, option C Kenya, option D America. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮೆಕ್ಸಿಕೋ. ನಿಮ್ಮ 13ನೇ ಪ್ರಶ್ನೆ, ಯಾವ ಪ್ರಾಣಿಗೆ ಮೂಳು ಇಲ್ಲ? ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಜೆಲ್ಲಿ ಮೀನು, ಆಪ್ಷನ್ ಸಿ ತಿಮಿಂಗಿಲ, ಆಪ್ಷನ್ ಡಿ ಮಂಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಜೆಲ್ಲಿ ಮೀನು. ನಿಮ್ಮ 14ನೇ ಪ್ರಶ್ನೆ, ಭೂಮಿಯಲ್ಲಿ ಹೆಚ್ಚು ಕಂಡು ಬರುವ ಗ್ಯಾಸ್ ಯಾವುದು? ಆಪ್ಷನ್ ಎ ಆಮ್ಲಜನಕ, option B nitrogen, option C hydrogen, option D carbon dioxide. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನೈಟ್ರೋಜನ್. ನಿಮ್ಮ 15ನೇ ಪ್ರಶ್ನೆ, ಭೂಮಿ ಅತಿ ದೊಡ್ಡ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, option B giraffe, option C ನೀಲಿ ತಿಮಿಂಗಲ, ಆಪ್ಷನ್ ಡಿ ಗಂಡುಗಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನೀಲಿ ತಿಮಿಂಗಲ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.